ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಆತ್ಮೀಯ ಆದರದ ಸ್ವಾಗತ. ನಾನು ನಿಮ್ಮ ಮನೆ ಮೇಷ್ಟ್ರು ಚಂದ್ರಶೇಖರ. ಇವತ್ತ ಒಂದು ಪುಟ್ಟ ಮಾದರಿ ಪತ್ರಿಕೆಯೊಂದಿಗೆ ಬಂದಿದ್ದೇನೆ. ಇದು ಹತ್ತನೆಯ ತರಗತಿಯ ಕನ್ನಡದ ವಿದ್ಯಾರ್ಥಿಗಳಿಗಾಗಿರ್ತಕ್ಕಂತಹ ಒಂದು ರೂಪಣಾತ್ಮಕ ಪರೀಕ್ಷೆ, F A one ಅಂತ ಹೇಳಿ ಹೇಳ್ತೀವಲ್ಲ, ರೂಪಣಾತ್ಮಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಸಾಲಿನ ವಿದ್ಯಾರ್ಥಿಗಳಿಗಾಗಿ ಮಾದರಿ ಪ್ರಶ್ನೆ ಪತ್ರಿಕೆ ಇದು ಆಗಿದೆ. ವಿದ್ಯಾರ್ಥಿಗಳೇ, ಇಲ್ಲಿ ಹಲವು ಪ್ರಶ್ನೆಗಳು ಬರ್ತವೆ. ಆದರೆ ಎಲ್ಲ ಪ್ರಶ್ನೆಗಳನ್ನು ತಿಳಿದುಕೊಂಡು ಅರ್ಥೈಸಿಕೊಂಡು ಸಾಧ್ಯವಿದ್ದರೆ ನಿಮ್ಮ ರಫ್ ನೋಟ್ಬುಕ್ದಲ್ಲಿ ಉತ್ತರಗಳನ್ನು ಬರೆಯಬೇಕು. ಯಾಕೆ ಅಂತಂದ್ರೆ ಇದು ಸಂಪೂರ್ಣವಾಗಿ ತಮಗೆ ಮನನ ಆಗ್ತದೆ ಅಂತಕ್ಕಂಥದ್ದು. ನಾನಿಲ್ಲಿ ಉತ್ತರಗಳನ್ನು ಹೆಚ್ಚಿಗೆ ಹೇಳ್ತಾ ಇಲ್ಲ, ಕೇವಲ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಒಂದೆರಡು ಉತ್ತರಗಳನ್ನು ಹೇಳ್ತೇನೆ. ಉಳಿದದ್ದೆಲ್ಲ ನಿಮ್ಮ ಟೆಕ್ಸ್ಟ್ ಬುಕ್ಕಿನಲ್ಲಿ ಇರ್ತವೆ, ಸಹಜವಾಗಿ ನಿಮಗೆ ಸಿಗುತ್ತವ ಅಂತಕ್ಕಂಥದ್ದು ಹೇಳ್ತೇನೆ. ಇಲ್ಲಿ ಇನ್ನೊಂದು ಸಂಗತಿ ನಾನು ಏನು ಹೇಳಬೇಕು ಅಂತಂದರೆ, ನಾನು ಎಲ್ಲ ವ್ಯಾಕರಣ ಪಾಠಗಳನ್ನು ಬಹುತೇಕ ಮಾಡೇ ಬಿಟ್ಟಿದ್ದೇನೆ ನಾನು. ದಯವಿಟ್ಟು ಈಗ ಉದಾಹರಣೆಗೆ ಇಲ್ಲಿ ಸಂಧಿಯ ಕುರಿತಾದಂಥ ಪ್ರಶ್ನೆ ಇದೆ, ಹಾಗೂ ವಿಭಕ್ತಿ ಪ್ರತ್ಯಯಗಳನ್ನು ಕುರಿತಾದಂಥ ಪ್ರಶ್ನೆ ಇದೆ. ತಾವು ನನ್ನ ಆ ವಿಡಿಯೋ ಪಾಠಗಳನ್ನು ನೋಡಿದರೆ ಈಗ ಇಲ್ಲಿ ಉತ್ತರ ಹೇಳ್ತೇನೆ, ಆದರೆ ಅಲ್ಲಿ ಸಂಪೂರ್ಣವಾದಂಥ ತಿಳುವಳಿಕೆ ನಿಮಗೆ ಬರ್ತದೆ ಅಂತೇಳಿ ಹೇಳ್ತಾ ಮೊದಲನೆಯ ಪ್ರಶ್ನೆಗೆ ನಾನು ಬರ್ತಾ ಇದ್ದೇನೆ. ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಅಂತ ಹೇಳ್ತೀವಲ್ಲ, ಬಹು ಆಯ್ಕೆಯ ಉತ್ತರಗಳನ್ನು ನೀವು ನೋಡಬೇಕಾಗ್ತದೆ. ಇಲ್ಲಿ ಇಲ್ಲಿ ಎ ಬಿ ಸಿ ಡಿ ಅಂತಕ್ಕಂಥ ನಾಲ್ಕು ಆಯ್ಕೆಗಳು, ಬಹು ಆಯ್ಕೆಗಳಿವೆ. ಕೇಳಲಾಗಿರುವ ಪ್ರಶ್ನೆ ಏನಂತಂದ್ರೆ, ಮಳೆಗಾಲ ಈ ಪದ ಅದರ ಸಂಧಿ ನಾವು ಗುರುತಿಸಬೇಕಾಗಿದೆ. ಲೋಪಸಂಧಿ, ಆದೇಶ ಸಂಧಿ, ಸವರ್ಣ ದೀರ್ಘ ಸಂಧಿ, ಆಗಮ ಸಂಧಿ. ಇದರ ಉತ್ತರ ಆದೇಶ ಸಂಧಿ. ಮಳೆ ಕಾಲ, ಕಕಾಲ ಗಕಾಲವಾಗಿದೆ, ಆದ್ದರಿಂದ ಇದು ಆದೇಶ ಸಂಧಿ ಆಗಿರುತ್ತದೆ. ಇನ್ನು ಮರದತ್ತಣಿಂ ಅಂತಕ್ಕಂಥ ಈ ಒಂದು ಭಾಗ ನಾವು ನೋಡಬೇಕಾಗಿದೆ. ಮರದತ್ತಣಿಂ ಅಂತಕ್ಕಂಥದ್ದು ಇಲ್ಲಿರ್ತಕ್ಕಂಥ ವಿಭಕ್ತಿ ಪ್ರತ್ಯಯ ನೋಡಬೇಕಾಗಿದೆ. ಅತ್ತಣಿಂ ಇದು ಹಳಗನ್ನಡ ವಿಭಕ್ತಿ ಪ್ರತ್ಯಯ ಆಗಿದೆ. ಪ್ರಥಮ, ಬಿ ದ್ವಿತೀಯ, ತೃತೀಯ, ಸಿ ಕ್ಷಮಿಸಿ ಷಷ್ಠಿ, ಡಿ ಪಂಚಮಿ ಅಂತಕ್ಕಂಥದ್ದು ನಾಲ್ಕು ಆಯ್ಕೆ ಕೊಟ್ಟಿದ್ದಾರೆ. ಇದರ ಸರಿಯಾದ ಉತ್ತರ ಡಿ ಪಂಚಮಿ. ಇಲ್ಲಿ ನಾನು ಇನ್ನೊಂದು ಸೂಕ್ಷ್ಮವಾದಂಥ ನಿಮಗೆ ಸಲಹೆ ಏನು ಕೊಡ್ತಾ ಇದ್ದೇನೆ ಅಂತಂದರೆ, ನೋಡಿ, ಉತ್ತರ ಬರೆಯುವಾಗ ಕೆಲವರು ಏನು ಮಾಡ್ತಾರೆ, ಕೇವಲ ಆಯ್ಕೆಯ ಕ್ರಮಾಕ್ಷರಗಳನ್ನು ಬರೀತಾರೆ. ಎ ಬಿ ಸಿ ಡಿ ಉತ್ತರ ಮೊದಲನೇದಕ್ಕಿಂಥದ್ದು ಯಾವುದು ಇದೆ ಅಂಥೇಳಿ ಅಲ್ಲಿ ಏನು ಬರೀತಾರೆ ಅಂತ ಬಿ ಮೊದಲನೇದಕ್ಕೆ ಉತ್ತರ, ಡಿ ಎರಡನೇದಕ್ಕೆ ಉತ್ತರ, ಡಿ ಅಷ್ಟೇ ಬರೀತಾರೆ. ಹಂಗಾಗಬಾರ್ದು. ದಯವಿಟ್ಟು ಕ್ರಮಾಕ್ಷರದೊಂದಿಗೆ ಉತ್ತರನೂ ಬರೀಬೇಕು. ಇದು ಪ್ರಶ್ನೆ ನಿಮ್ಮ ಉತ್ತರ ಪತ್ರಿಕೆಯನ್ನು ಬಿಡಿಸ್ತಕ್ಕಂಥ ಶಿಕ್ಷಕರಿಗೆ ಭಾಳ ಸುಲಭ ಆಗ್ತದೆ. ಅವರಿಗೆ ಏನಂದ್ರೆ ಯಾವುದೇ ಗೊಂದಲ ಇಲ್ಲ. ನೀವು ಕೆಲವೊಂದು ಸಲ ಅಂಕಗಳನ್ನು ಕಳಸ್ ಕಳೆದುಕೊಳ್ಳತಕ್ಕಂಥ ಭೀತಿ ಇಲ್ಲಿ ಖಂಡಿತವಾಗಿಯೂ ಇರುವುದಿಲ್ಲ. ಆದ್ದರಿಂದ ಇದು ಹಳಗನ್ನಡದ ಮರದತ್ತಣಿಂ ಅಂತಕ್ಕಂಥದ್ದಕ್ಕೆ ಡಿ ಸರಿಯಾದಂತಹ ಉತ್ತರ ಆಗಿದೆ. ಇನ್ನು ಮುಂದಿನ ಪ್ರಶ್ನೆಗೆ ನಾವು ಬರೋಣ. ಈ ಪ್ರಶ್ನೆಗಳಲ್ಲಿ ಒಂದು ಮತ್ತು ಎರಡನೆಯ ಪದಗಳಿಗಿರುವ ಸಂಬಂಧ, ಮೂರನೆಯ ಪದಕ್ಕೆ ನಾಲ್ಕನೆಯ ಪದಗಳಿಗಿರುವಂತಹ ಸಂಬಂಧ ಕುರಿತಾಗಿ ನಾವು ಬರೆಯಬೇಕಾಗಿದೆ. ಇಲ್ಲಿ ತಲಾ ಒಂದೊಂದು ಅಂಕಗಳ ಪ್ರಶ್ನೆ ಪತ್ರಿಕೆ ಬಹಳ ಸುಲಭ, ಕ್ಷಮಿಸಿ, ಪ್ರಶ್ನೆಗಳಿವೆ. ಕ, ಗ ಇವೆರಡು ವ್ಯಂಜನಾಕ್ಷರಗಳು ಅಲ್ಪ ಪ್ರಾಣಾಕ್ಷರಗಳಾಗಿವೆ. ಇದು ಬಹಳ ಸುಲಭವಾಗಿದೆ, ನಿಮಗೆ ಗೊತ್ತಾಗ್ತದೆ. ಛ, ಝ ಇವು ಸಹಜವಾಗಿಯೇ ಮಹಾಪ್ರಾಣ ಅಕ್ಷರಗಳು, ಮಹಾಪ್ರಾಣದ ವ್ಯಂಜನಾಕ್ಷರಗಳು ಇವು ಆಗಿವೆ. ಬೇಗ ಬೇಗ ಅಂತಕ್ಕಂಥದ್ದು ಇದು ದ್ವಿರುಕ್ತಿ, ಅಂದರೆ ಒಂದೇ ಪದವನ್ನು ಎರಡು ಸಲ ಬಳಸಿದ್ದಾರೆ. ಇನ್ನು ಧೀರ ಶೂರ ಅಂತಕ್ಕಂಥದ್ದು ಈ ಪದವನ್ನು ಕುರಿತಾಗಿ ಹೇಳುವುದು ಅಂತಂದರೆ ಧೀರ ಶೂರ ಅಂತಕ್ಕಂಥದ್ದು ಇದು ಎರಡೂ ಒಂದೇ ಅರ್ಥ ಇದ್ದರೂ ಕೂಡ ಇಲ್ಲಿ ಬೇರೆ ಬೇರೆ ಪದಗಳಿರುವುದರಿಂದ ಇದಕ್ಕೆ ನಾವು ಏನಂತೇವೆ ಅಂತಂದ್ರೆ ಜೋಡು ನುಡಿ ಅಂಥೇಳಿ ಹೇಳ್ತೇವೆ. ಇನ್ನು ಮುಂದಿನ ಪ್ರಶ್ನೆಗೆ ನಾವು ಬರೋಣ. ಇಲ್ಲಿ ಒಂದೇ ವಾಕ್ಯದಲ್ಲಿ ಉತ್ತರಿಸಬೇಕಾಗಿರ್ತಕ್ಕಂತಹ ಪ್ರಶ್ನೆ ಇದೆ. ಮನುಷ್ಯನಿಗೆ ಲೆಕ್ಕವಿಡುವ ಅವಶ್ಯಕತೆ ಯಾವಾಗ ಉಂಟಾಯಿತು ಅಂತಕ್ಕಂಥದ್ದು ಇಲ್ಲಿ ನಾವು ತಿಳಿದುಕೊಳ್ಳಬೇಕು. ಇದಕ್ಕೆ ಉತ್ತರ ಸಂಕ್ಷಿಪ್ತವಾಗಿ ಒಂದೇ ವಾಕ್ಯದಲ್ಲಿ ಕೂಡ ಸಾಧ್ಯತೆ ಇದೆ. ದಯವಿಟ್ಟು ಟೆಕ್ಸ್ಟ್ ಪುಸ್ತಕವನ್ನು ಓದಿ ಇದರ ಸರಿಯಾದಂಥ ಉತ್ತರವನ್ನು ಬರೆಯಿರಿ. ಯಾಕೆ ಅಂತಂದರೆ ನಾನು ಸಂಕ್ಷಿಪ್ತವಾಗಿ ಕೇವಲ ಇದೊಂದು ಮಾದರಿ ಪ್ರಶ್ನೆ ಪತ್ರಿಕೆಯಾಗಿ ನಾನು ಇದು ಮಾಡ್ತೇನೆ, ಸಂಪೂರ್ಣವಾಗಿ ಉತ್ತರ ಸಮೇತವಾಗಿ ನಾನಿಲ್ಲಿ ಹೇಳ್ತಾ ಇಲ್ಲ. ನದೀ ಜಲಗಳು ಏನಾಗಿವೆ ನಿಮ್ಗೆ ಗೊತ್ತಿದೆ ಉತ್ತರ ಭಾಳ ಸರಳವಾಗಿ. ಪುಟ್ಟ ಪೋರಿಯ ಅಮ್ಮ ಎಲ್ಲಿ ಮಲಗಿದ್ದಾಳೆ? ಇದು ಕೂಡ ನಾವು ಈ ಮೂರೂ ಪಾಠಗಳಿಗೆ ನಾನು ವಿಡಿಯೋ ಪಾಠಗಳನ್ನು ಮಾಡಿದ್ದೇನೆ, ದಯವಿಟ್ಟು ಅಲ್ಲಿ ಕೂಡ ತಾವು ಗಮನಿಸಬೇಕು. ಇನ್ನು ಈ ಮುಂದಿನ ಎಂಟನೆಯ ಮತ್ತು ಒಂಬತ್ತನೆಯ ಪ್ರಶ್ನೆಗಳು ನೀವು ಏನಂತಂದ್ರೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಬೇಕಾಗ್ತದೆ. ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಬೇಕು ಅಂತಂದಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಯಾಕೆ ಅಂತಂದ್ರೆ ಕೆಲವೊಂದು ಸಲ ಏನಾಗ್ತದೆ ಅಂತಂದ್ರೆ ಉತ್ತರ ನೀವು ಸಂಕ್ಷಿಪ್ತವಾಗಿ ಬರೀಲಿಕ್ಕೆ ಹೋದಾಗ ಅದು ಅಪೂರ್ಣ ಉತ್ತರ ಆಗಿಬಿಡ್ತದೆ, ಅಲ್ಲಿ ಅಂಕಗಳು ಕಡಿಮೆ ಆಗ್ತವೆ. ಆದರೆ ಒಂದೆರಡು ವಾಕ್ಯ ಹೆಚ್ಚು ಕಡಿಮೆ ಆದರೂ ಕೂಡ ನಡೀತದೆ. ಅದಕ್ಕೆ ನೀವು ಮೂರು ನಾಲ್ಕು ಇದ್ದದ್ದು ಐದು ಆರು ಅಂತಲೂ ಇಟ್ಟುಕೊಳ್ಳಬಹುದು. ಯಾವಾಗೋ ಕ್ವಚಿತ್ತಾಗಿ ಒಂದು ಸಲ ಎರಡೇ ವಾಕ್ಯದಲ್ಲಿ ಮರಿ ಮುಗೀತಿರ್ತದೆ ಕೆಲವೊಂದು ಸಲ, ಅದನ್ನು ಎಳೆದು ಏನಾದರೂ ಮಾಡಿ ಪ್ರಯತ್ನ ಮಾಡಿ ಮೂರು ವಾಕ್ಯ ಮಿನಿಮಮ್ ಮಾಡಲೇಬೇಕು. ಈಗ ಎಂಟನೇ ಪ್ರಶ್ನೆ ಏನು ಹೇಳ್ತಂತಂದ್ರೆ, ಹಕ್ಕಿಯು ಯಾವ ಮೇರೆ ಮೀರಿ ನೀರನ್ನು ಹೀರಿದೆ. ಇದು ಮೂರ್ನಾಲ್ಕು ವಾಕ್ಯಗಳಲ್ಲಿ ಸಹಜವಾಗಿ ಬರೆಯಬಹುದಾದಂಥ ಉತ್ತರವಾಗಿದೆ. ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಶಾನುಭೋಗರು ಏನೆಂದು ಯೋಚಿಸಿದರು ಅಂತಕ್ಕಂಥದ್ದು ಕೂಡ ಬಹಳ ಸರಳವಾದಂತಹ ಪ್ರಶ್ನೆಯಾಗಿದೆ. ಇಲ್ಲಿ ತಲಾ ಎರಡು ಅಂಕದ ಎರಡು ಪ್ರಶ್ನೆಗಳಿವೆ ನೋಡಿ. ಇದು ಸಂದರ್ಭ ಸಹಿತ ಸ್ವಾರಸ್ಯ ವಿವರಿಸಿರಿ ಅಂತಕ್ಕಂಥದ್ದಿದೆ. ನೀವು ಇಲ್ಲಿ ಆಯ್ಕೆಯನ್ನು ಬರೆಯೋದು ಮರಿಬಾರದು. ಯಾಕೆ ಅಂತಂದ್ರೆ ಬಹಳ ಸುಲಭವಾಗಿಯೇ ಗುರುತಿಸಬಹುದು. ಆಯ್ಕೆ, ಸಂದರ್ಭ ಮತ್ತು ವಿವರಣೆ ಅಥವಾ ಸ್ವಾರಸ್ಯ ಅಂತ ಹೇಳ್ತೀವಲ್ಲ, ಮೂರು ಬರೀಬೇಕು. ಇದು ನೀವು ಕನಿಷ್ಠ ಅಂತಂದರೂ ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿರ್ತದೆ. ಇದು ಕೂಡ ಎರಡು ಮೂರು ವಾಕ್ಯದಲ್ಲಿ ಇದು ಮುಗಿಯೋದಿಲ್ಲ, ಐದಾರು ವಾಕ್ಯಗಳವರೆಗೆ ಎಳೆದುಕೊಂಡು ಹೋಗ್ತದೆ. ಯಾಕಂತಂದ್ರೆ ಇಲ್ಲ ಅಂತಂದ್ರೆ ನೀವು ಬರೆದಿರ್ತಕ್ಕಂಥ ಸ್ವಾರಸ್ಯ ಅದು ಅಪೂರ್ಣ ಅನಿಸಬಹುದು ಅಥವಾ ಸಂದರ್ಭ ಅಪೂರ್ಣವಾಗಿ ಉಳಿಯಬಹುದು. ಅದಕ್ಕೋಸ್ಕರವಾಗಿ ನೀವು ಮೂರೂ ಭಾಗಗಳನ್ನು ಮಾಡಿಕೊಂಡು ಒಂದೆರಡು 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 ಸುಮಾರು ಎರಡು ಅಥವಾ ಕೆಲವೊಂದು ಸಲ ಮೂರು ವಾಕ್ಯಗಳು ಕೂಡ ಆಗಬಹುದು. ಯಾಕೆಂತಂದರೆ ಪರಿಪೂರ್ಣ ಅಂಕಗಳು ಬೇಕು ಅಂತಂದಾಗ ನೀವು ಪರಿಪೂರ್ಣವಾದಂತಹ ಉತ್ತರ ಬರೆಯಬೇಕಾಗ್ತದೆ. ತಕ್ಕುದೇ ಬೆರಸಲ್ಕೆ ಘೃತಮುಮಂ ತೈಲಮುಮಂ, ಇದು ಬಹಳ ಹಳಗನ್ನಡದ ಒಂದು ಅದ್ಭುತವಾಗಿರ್ತಕ್ಕಂತಹ ಪದ್ಯ. ಅದರ ಒಂದು ಈ ಒಂದು ಸ್ಟೇಟ್ಮೆಂಟ್ ನುಡಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಸಾರ್ವಭೌಮರ ನೆತ್ತಿಯ ಕುಕ್ಕಿ, ಅದ್ಭುತವಾಗಿರ್ತಕ್ಕಂಥ ಈ ಪದ್ಯದಲ್ಲಿರ್ತಕ್ಕಂಥ ಸಂದರ್ಭ. ಅದನ್ನು ಕುರಿತು ಕೂಡ ತಾವು ಬರೆದು ಪ್ರಾಕ್ಟೀಸ್ ಮಾಡಿದರೆ ಮಾತ್ರ ನಿಮಗೆ ಉಪಯೋಗ ಆಗುತ್ತೆ. ಸುಮ್ಮನೆ ಕೇವಲ ಕೇಳಿದ್ರೆ ಸಾಕಾಗೋದಿಲ್ಲ. ದಯವಿಟ್ಟು ಮಕ್ಕಳೇ, ಸ್ವಲ್ಪ ಕಷ್ಟ ಅನಿಸಿದ್ರು ಕೂಡ ಬರೆದು ಪ್ರಾಕ್ಟೀಸ್ ಮಾಡಿರಿ. ಇನ್ನು ಇದು ಸಹಜವಾಗಿಯೇ ನಾವು ಕೆಲವೊಂದು ಪದ್ಯಗಳನ್ನು ಕಂಠಪಾಠ ಮಾಡಬೇಕು. ಕಂಠಸ್ಥ ಟೆಕ್ಸ್ಟ್ ಬುಕ್ನಲ್ಲಿ ಕೊಟ್ಟಿರ್ತಾರೆ ಯಾವ ಯಾವ ಪದ್ಯಗಳನ್ನು ನಾವು ಕಂಠಸ್ಥ ಮಾಡಬೇಕು ಅಂಥೇಳಿ, ಅವುಗಳನ್ನು ನೋಡ್ರಿ. ಈ ಭಾಗ ಏನಂತಂದ್ರೆ ನೀವು ಪೂರ್ಣಗೊಳಿಸಬೇಕಾಗ್ತದೆ. ಕಲುಷಿತವಾದಿ ಅಂತಕ್ಕಂಥದ್ದು ಮುಂದೆ ಡ್ಯಾಶ್ ಡ್ಯಾಶ್ ಇದೆ. ಆ ಎಲ್ಲ ಸಾಲುಗಳನ್ನು ಪೂರ್ಣಗೊಳಿಸಿ ಈ ಮುಟ್ಟೋಣ ಅಂತಕ್ಕಂಥ ಪದ ಎಲ್ಲಿ ಬಂದು ನಿಲ್ಲುತ್ತದ, ಯಾವ ನುಡಿಗೆ ಕಂಪ್ಲೀಟ್ ಆಗ್ತದ, ಅಲ್ಲಿವರೆಗೆ ನೀವು ಬರೆದ್ರೆ ನಿಮಗೆ ಎರಡು ಅಂಕಗಳು ಬಹಳ ಸುಲಭವಾಗಿ ಸಿಗ್ತವೆ. ಇನ್ನು ನಾವು ಕೊನೆಗೆ ಬರ್ತಕ್ಕಂಥದ್ದು ಇಲ್ಲಿ ಕವಿ ಅಥವಾ ಲೇಖಕರ ಒಂದು ಪರಿಚಯ ಮಾಡಬೇಕು. ಪರಿಚಯದಲ್ಲಿ ಬಹಳ ಸುಲಭವಾದಂಥ ಮೂರು ಭಾಗಗಳನ್ನು ನೀವು ಬರೀಬೇಕು. ಕವಿ ಬದುಕಿರ್ತಕ್ಕಂತಹ ಕಾಲ, ಅಂದ್ರೆ ಅವರ ಒಂದು ಜನನಾವಧಿ, ಜನನದಿಂದ ಅವರ ಮರಣದವರೆಗೆ ಅಥವಾ ಬದುಕಿದ್ದರೆ ಬದುಕಿನ ಅವಧಿಯವರೆಗೆ. ಯಾಕೆ ಅಂತಂದ್ರೆ ಅವರು ಇಪ್ಪತ್ತೊಂದನೇ ಶತಮಾನದಲ್ಲಿ ಅಥವಾ ಇಪ್ಪತ್ತನೇ ಶತಮಾನದಲ್ಲಿ ಬದುಕಿರುವ ಕವಿ ಅಂತೇಳಿ ಹೀಗೆ ವೇಗಾಗಿ ಉತ್ತರ ಬರೆದರೆ ಅದಕ್ಕೆ ಅಂಕಗಳು ಸಿಗಂಗಿಲ್ಲ.
ನಿಖರವಾಗಿ ಬರೀಲಿಕ್ಕೆ ಒಳ್ಳೆಯದು. ಹಳಗನ್ನಡ ಕವಿಗಳಿದ್ದರು ಅಂತಂದ್ರೆ ಪರವಾಗಿಲ್ಲ. ಈಗ ಪಂಪ ಅಂತಂದಾಗ ನೀವು ಹತ್ತನೇ ಶತಮಾನದ ಕವಿ ಅಂತ ಹೇಳಿ ಬರೀಲಿಕ್ಕೆ ಅಡ್ಡಿ ಇಲ್ಲ. ಆದರೆ ನೀವು ಈಗ ಎ ಎನ್ ಮೂರ್ತಿರಾವ್ ಅವ್ರದ್ದಾಗಲಿ ಬೇಂದ್ರೆ ಅವ್ರದ್ದಾಗಲಿ ಇಪ್ಪತ್ತೊಂದು ಇಪ್ಪತ್ತು ಅಥವಾ ಇಪ್ಪತ್ತೊಂದನೇ ಶತಮಾನದ ಕವಿ ಅಂತ ಬರೆದ್ರೆ ತಪ್ಪಾಗ್ತದೆ. ನಿಮ್ಮ ಪಠ್ಯಪುಸ್ತಕದಲ್ಲಿ ಇದಕ್ಕೆ ನಿಖರವಾದಂಥ ಅವರ ಕಾಲ ಇದೆ, ಅವರು ಯಾರಲ್ಲಿ ಯಾವ ಒಂದು ಸ್ಥಳದಲ್ಲಿ ಇದ್ದರು ಅಂತಕ್ಕಂಥದ್ದಿದೆ, ಅವರು ಬರೆದಿರ್ತಕ್ಕಂಥ ಕೃತಿಗಳ ಬಗ್ಗೆ ಇದೆ. ಈ ಮೂರೂ ಸಂಗತಿಗಳನ್ನು ನೀವು ಟಚ್ ಮಾಡಿದ್ರಿ ಅಂತಂದರೆ ನಿಮಗೆ ಎಲ್ಲ ಅಂಕಗಳು ಸಿಗ್ತದೆ ಅಂತ ಹೇಳ್ತಾ ವಿದ್ಯಾರ್ಥಿಗಳೇ, ಇನ್ನೊಮ್ಮೆ ನಾನು ತಮ್ಮಲ್ಲಿ ವಿಜ್ಞಾಪನೆ ಏನು ಮಾಡ್ಕೊಳ್ತೀನಿ ಅಂತಂದ್ರೆ, ಒಂದು ವೇಳೆ ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡದೆ ಹೋಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನನಗೆ ಪ್ರೋತ್ಸಾಹ ನೀಡಬೇಕು ಅಂತ ಹೇಳ್ತಾ, ಇದುವರೆಗೆ ನನ್ನ ಜೊತೆಗೆ ಸಮಯ ಕಳೆದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದಿಸಿ ಧನ್ಯವಾದಗಳು. ಮತ್ತೆ ನನ್ನ ನನ್ನ ಮುಂದಿನ ವಿಡಿಯೋ ಪಾಠ ಕಾಯಬೇಕಾಗಿ ವಿನಂತಿ.